Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತು ಅಂದರೆ ತಪ್ಪದೇ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ. ಹಾಗೆಯೇ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ಎಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ರೀತಿಯ ಮುದ್ದಾದ ಹೂಗಳನ್ನ ನೋಡ್ತಾ ಇದ್ದರೆ ಯಾರಿಗೆಲ್ಲ ಖುಷಿಯಾಗಲ್ಲ ಹೇಳಿ ಸ್ನೇಹಿತರೆ? ಖಂಡಿತವಾಗ್ಲೂ ಎಲ್ರಿಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ನನಗಂತೂ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ವರ್ಷ ಹೋದ ವರ್ಷಕ್ಕೆಲ್ಲ ಇದನ್ನು ಕಂಪೇರ್ ಮಾಡೋದು ಅಂದರೆ ಈ ವರ್ಷ ಸ್ವಲ್ಪ ಹೂಗಳೆಲ್ಲ ಕಡಿಮೆ ಅಂತಲೇ ಹೇಳ್ಬೋದು. ಈ ಪಿಂಕ್ ಕಲರ್ ಹೂಗಳು ಹೋದ ವರ್ಷ ಅಂತೂ ತುಂಬ ಹೂಗಳಾಗ್ತಾಯಿದ್ವು ಅಷ್ಟು ಚೆನ್ನಾಗಿ. ಈ ಸಲ ಸ್ವಲ್ಪ ಕಡಿಮೆ ಇದೆ, ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಚೆನ್ನಾಗಾಗಿದೆ. ಹಾಗೆ ಇದು ಹೂ ಬಂದ್ಬಿಟ್ಟು ಎರಡನೇ ದಿನದ್ದು ನಾನು ತೆಕ್ಕೊಂಡಿರುವಂಥದ್ದು, 3 ದಿನ ಇರುತ್ತೆ. ಎರಡನೇ ದಿನಕ್ಕೆ ಈ ರೀತಿಯಾಗಿತ್ತು, ಮೂರನೇ ದಿನವೂ ಇದೇ ರೀತಿಯಾಗಿರುತ್ತೆ, ನಂತರದಲ್ಲಿ ಇದಾಗ್ಬಿಡುತ್ತೆ ಸ್ನೇಹಿತರೆ. ಶುಕ್ರವಾರದ ಪೂಜೆಗೆ ಹೊಸ್ತಿಲಿಗೆ ಅರಿಶಿಣ ಹಚ್ಚಿ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ನೋಡಿ ಎಲ್ಲ ಒಂದು ಒದ್ದೆ ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಕೊಳ್ಬೇಕು, ಹೊಸ್ತಿಲನ್ನು ಒರೆಸ್ಕೊಳ್ಬೇಕು. ಇಲ್ಲ ಅಂತಂದರೆ ನಾವು ನೀರಲ್ಲಿ ನೀರು ಹಾಕಿಬಿಟ್ಟು ತೊಳಿತೀವಿ ಅಂತಂದರೆ ಖಂಡಿತವಾಗೂ ಆ ರೀತಿನಾದ್ರೂ ಮಾಡ್ಕೊಳ್ಬೋದು. ನಾನು ಮೊದಲಿಗೆ ಒಂದು ಒದ್ದೆ ಬಟ್ಟೆಯಿಂದ ಒರೆಸ್ಕೊಂಡ್ಬಿಟ್ಟು ನಂತರದಲ್ಲಿ ಅರಿಶಿಣ ಹಚ್ತಾ ಇದ್ದೀನಿ. ಅರಿಶಿಣ ಸ್ವಲ್ಪ ನೀರು ಹಾಕಿ ಕಲಸ್ಬಿಟ್ಟು ಹಚ್ಚುವಂಥದ್ದು, ಇಲ್ಲ ಅಂತಂದರೆ ಮೊಸರು ಹಾಕಿ ಕಲಸಿದ್ವಿ ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ಇವಾಗ ಮಳೆ ಎಲ್ಲ ಬರ್ತಾ ಇರೋದ್ರಿಂದ ಸ್ವಲ್ಪ ನೊಣಗಳೆಲ್ಲ ಬಂದುಬಿಡುತ್ತೆ, ಆಗ ಅದಕ್ಕೋಸ್ಕರ ನೀರಲ್ಲೇ ಕಲಸ್ಬಿಟ್ಟಿದ್ದೀನಿ. ನಂತರದಲ್ಲಿ ಹಚ್ಚಿ ಹಾಗೆಯೇ ಅರಿಶಿಣ ಕುಂಕುಮ ಇಟ್ಕೊಂಡು ನಂತರದಲ್ಲಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ವಾರದಲ್ಲಿ ಒಂದಿನ ಆದ್ರೂ ಸ್ನೇಹಿತರೆ, ಶುಕ್ರವಾರ ಆಗಿರ್ಬೋದು ಅಥವಾ ನಮ್ಮ ಮನೆ ದೇವ್ರ ವಾರ ಅಂತ ಮಾಡ್ತೀವಲ್ವ, ಅವತ್ತಿನ ದಿನವೇ ಆಗ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಶುಕ್ರವಾರನೇ ಹೆಚ್ಚಿಗೆ ಎಲ್ಲ ಇದು ಮಾಡುವಂಥದ್ದು ಶುಕ್ರವಾರನೇ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ, ಅಂದರೆ ಅಷ್ಟು ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ ನಮಗೆ. ಇವತ್ತು ಶುಕ್ರವಾರ ಏನಾದರೂ ಇದು ಮಾಡಿದೆ ಅಂತಂದರೆ ಶನಿವಾರಕ್ಕೂ ಹಾಗೇ ಇರುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಒರೆಸ್ಕೊಂಡ್ವಿ ಅಂತಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ನೋಡೋದಕ್ಕೂ ನನಗಂತೂ ಈ ರೀತಿಯಾಗಿ ಶುಕ್ರವಾರ ಈ ಹೊಸ್ತಿಲಿಗೆ ಅರಿಶಿಣ ಎಲ್ಲ ಹಚ್ಚಿ ಎಲ್ಲ ಪೂಜೆ ಎಲ್ಲ ಮಾಡಿರ್ತೀನಲ್ಲ, ಇದು ಬಂದುಬಿಟ್ಟು ಒಂದು 4-5 ದಿನದವರೆಗೂ ಒಂದು 3-4 ದಿನ ಅಂತೂ ಕಂಟಿನ್ಯೂಸ್ ಆಗಿ ಹಾಗೇ ಇರುತ್ತೆ. ಯಾಕಂದರೆ ನಾನು ಒತ್ತಿಬಿಟ್ಟು ಎಲ್ಲ ಬಟ್ಟೆಯಿಂದ ಇದನ್ನು ಮಾಡೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನೋಡೋದಕ್ಕಂತೂ ಅಷ್ಟು ಮನಸ್ಸಿಗೆ ತುಂಬಾ ಖುಷಿ ಅಂದರೆ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ.
ನೋಡಿ ಯಾವ ರೀತಿಯಾಗಿ ಅದಕ್ಕೊಂದು ಒಂದು ಪುಟ್ ಪುಟಾಣಿ ಒಂದೆರಡು ರಂಗೋಲಿಗಳೆಲ್ಲ ಹಾಕ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟಾಗ ಅದ್ರ ನಿಜವಾಗ್ಲೂ ಅಂದ ಚಂದನೇ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಹೂಗಳು, ಹಾಗೆಯೇ ಇವತ್ತು ಬಂದುಬಿಟ್ಟು ಈ ರಂಗೋಲಿ ಹಾಕ್ಕೊಂಡಿದ್ದೆ ನೋಡಿ. ಇದೆಲ್ಲರೂ ಹಾಕ್ತಾರೆ ಸ್ನೇಹಿತರೆ. ಯಾವುದೋ ರಂಗೋಲಿ ಹಾಕೋಕೆ ಹೋಗ್ಬಿಟ್ಟು ಮತ್ತೆ ಮಳೆ ಬೇರೆ ಬಂದುಬಿಟ್ರೆಲ್ಲ ಹೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಹಾಗೆ ಸಿಂಪಲಾಗಿ ನನಗೆ ಯಾವುದು ಹಾಕ್ಬೇಕು ಅನ್ನಿಸ್ತಾ ಇರುತ್ತೆ ಆ ರಂಗೋಲಿ ಹಾಕ್ತಾ ಇರ್ತೀನಿ. ಹಾಗೆಯೇ ಹೊಸ್ತಿಲು ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಾನು ಪೂಜೆ ಮಾಡೋ ಟೈಮಿಗೆಲ್ಲ ದೀಪಗಳೆಲ್ಲ ಇಟ್ಕೊಳ್ತೀನಿ ಸ್ನೇಹಿತರೆ. ದಾಸವಾಳ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ. ಹಾಗೆಯೇ ಪಾರಿಜಾತ ಹೂಗಳೆಲ್ಲ ಆಗ್ತಾಯಿದೆ ತುಂಬಾ ನೋಡಿ. ಅದು ಎಲ್ಲ ಅಂದರೆ ನಾವೇ ಗಿಡದಲ್ಲಿ ಆಗಿದ್ದಾಗ ನಾವೇ ಅದನ್ನು ತಕ್ಕೊಳ್ಬಾರ್ದು. ಏನು ಕೆಳಗಡೆ ಬೀಳುತ್ತಲ್ವ, ಗಿಡದಿಂದ ಕೆಳಗಡೆ ಬಿದ್ದಿರುತ್ತಲ್ಲ, ಅದನ್ನು ನಾವು ತೊಗೊಂಡು ಬರಬೇಕು. ಈ ರೀತಿಯಾಗಿ ಇದನ್ನು ಮಾಡಬೇಕು. ಏನು ಒಟ್ಟಲ್ಲಿ ಅದು ತೆಗಿಬಾರ್ದು ಹೂವು, ನಾವೇ ಕೈ ಇಟ್ಬಿಟ್ಟು ತೆಗಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಂತರದಲ್ಲಿ ಇಲ್ಲಿ ಮಳೆ ಬಂದ ಹನಿ ಎಲ್ಲ ಬರ್ತಾಯಿದೆ. ಈ ವಿಡಿಯೋ ಮಾಡೋ ಟೈಮಿಗೂ ಚುಟ್ಟಿ ಚುಟ್ಟಿ ಮಳೆ ಹನಿ ಬರ್ತಾಯಿದೆ ಸ್ನೇಹಿತರೆ. ಆದರೂ ಆಗಲಿ ಅಂತೇಳಿ ನಾನು ಹಾಗೆ ವಿಡಿಯೋ ಮಾಡಿದ್ದೀನಿ. ನಂತರದಲ್ಲಿ ಇಲ್ಲಿ ಹಸ್ಬೆಂಡ್ ಬಂದುಬಿಟ್ಟು ಕಣಗಿಲೆ ಹೂವು ಅದೆಲ್ಲದನ್ನು ದಾಸವಾಳದ ಹೂವು ಎಲ್ಲ ತೆಕ್ಕೊಡ್ತಾ ಇದ್ದಾರೆ. ಹಾಗೆಯೇ ನಾನು ಒಂದು ರೌಂಡು ಎಲ್ಲ ವಿಡಿಯೋ ಮಾಡಿಕೊಂಡೆ ಸ್ನೇಹಿತರೆ, ಯಾವ ರೀತಿಯಾಗಿದೆ ಅಂತೇಳಿ ನೋಡಿ. ಇದೆಲ್ಲ ಬಂದ್ಬಿಟ್ಟು ಫುಲ್ಲು ಮಳೆ ಬರುವಂಥ ಮೋಡನೇ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳಿ. ಹಾಗೆಯೇ ನೋಡಿ ಛತ್ರಿ ಹಿಡ್ಕೊಂಡಿದ್ದೀನಿ, ನೀವು ಬೇಕಂದರೆ ನೋಡ್ಬೋದು. ಮಳೆ ಹನಿ ಬರ್ತಾನೇ ಇದೆ, ನೀರು ಬೀಳ್ತಾನೇ ಇದೆ ಸ್ನೇಹಿತರೆ. ಹಾಗೆಯೇ ಅಲ್ಲಿ ನಿಂತ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಹಾಗಾಗಿ ಮನೆಗೆ ತೊಗೊಂಡು ಬಂದಿದ್ದಾದಮೇಲೆ ಹೂಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿದೆ. ಒಂದು 9 ಹೂವು ಬಿಟ್ಟಿತ್ತು ದಾಸವಾಳದ ಹೂಗಳು, ತುಂಬಾ ಚೆನ್ನಾಗಿತ್ತು. ಹಾಗೆಯೇ ನಮ್ಮ ಊರಲ್ಲಿ ನಮ್ಮ ಗಿಡದಲ್ಲಿ ಎಷ್ಟು ನಾವು ಹಾಗೆ ಬಿಟ್ಟುಬಿಟ್ಟಿರ್ತೀವಿ, ಗಿಡದ ತುಂಬ ಹೂವಿರುತ್ತೆ. ಆದರೆ ಇಲ್ಲಿ ನೋಡಿದ್ರು ಒಂದೊಂದು ಹೂವಿಗೂ ಈ ರೀತಿಯಾಗಿದ್ದು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಎಲ್ಲ ಪೂಜಾ ಸಾಮಗ್ರಿಗಳು ತೊಳೆದು ಈ ರೀತಿಯಾಗಿ ಇಟ್ಟಿದ್ದೆ ನೋಡಿ. ಈಗ ನಮ್ಮ ಮನೆಯ ಆಷಾಢ ಮಾಸದ 3ನೇ ಶುಕ್ರವಾರದ ಪೂಜೆ ಈ ರೀತಿಯಾಗಿತ್ತು ಸ್ನೇಹಿತರೆ. ತುಂಬಾ ಸಿಂಪಲಾಗಿ ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನೊಂದೇನಪ್ಪ ಅಂತಂದರೆ ಡೀಟೆಲ್ಲಾಗೆಲ್ಲ ವಿಡಿಯೋ ಮಾಡ್ಕೊಳ್ಬೇಕು ಅಂದರೆ ಪೂಜೆ ಮಾಡೋ ಟೈಮಿಗೆ ತುಂಬಾ ಲೇಟ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ರೀತಿ ಎಲ್ಲ ಏನು ಇದು ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಬಂದುಬಿಟ್ಟು ಕಾಫಿ, ಇಲ್ಲಿ ಕಾಫಿ ಹಾಗೆ ಡಿಕಾಕ್ಷನ್ನು. ಇಲ್ಲಿ ಚಪಾತಿಗೆ ಬೀಟ್ರೋಟ್ ಪಲ್ಯ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಕುಕ್ಕರಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಹಾಗೆಯೇ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. 1ರಿಂದ 1-2 ಸ್ಪೂನಷ್ಟು ಹಾಕ್ಕೊಳ್ಬೋದು. ನಂತರದಲ್ಲಿ ಅದು ಸ್ವಲ್ಪ ಕೆಂಪಾಗಿದ್ದ ನಂತರದಲ್ಲಿ ಈರುಳ್ಳಿ ಸೇರಿಸ್ಬೇಕು. ಒಂದು ಈರುಳ್ಳಿ ಸೇರಿಸಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಅದು ಸ್ವಲ್ಪ ಫ್ರೈ ಆಗಿದ ನಂತರದಲ್ಲಿ ಟೊಮೊಟೊ ಸೇರಿಸಿ ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ನಾವು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೀಟ್ರೋಟನ್ನು ಸೇರಿಸ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿದೆ. ನಾನು ಏನಪ್ಪ ಅಂತಂದರೆ ಕುಕ್ಕರಲ್ಲಿ ಮಾಡಿಬಿಟ್ರೆ ಬೇಗ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ತೆಂಗಿನಕಾಯಿ ತುರಿ ಸೇರಿಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೇಕಂದರೆ ನೀವು ಹಸಿಮೆಣಸಿನ್ಕಾಯಿ ಎಲ್ಲದನ್ನು ಹಾಕ್ಕೊಳ್ಬೋದು. ನಾನು ಹಾಕ್ಕೊಂಡಿದ್ದೀನಿ ನೋಡಿ ಒಂದೆರಡು. ಹಾಗೆಯೇ ಸ್ವಲ್ಪ ಚಿಟಿಕೆ ಅರಿಶಿಣ ಪುಡಿ, ಹಾಗೆಯೇ ಸ್ವಲ್ಪ ಖಾರದ ಪುಡಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸೇರಿಸ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು. ನೀರು ಸೇರಿಸ್ಕೊಂಡ್ಬಿಟ್ಟು ಒಂದು 2ರಿಂದ 3 ವಿಸಿಲು ಮಾಡಿಸ್ಕೊಂಡು, 2 ವಿಸಿಲಾದರೆ ಸಾಕಾಗೋಗ್ಬಿಡುತ್ತೆ ಸ್ನೇಹಿತರೆ, ಚೆನ್ನಾಗಿ ಬೆಂದಿರುತ್ತೆ. ಅಕಸ್ಮಾತ್ ಇನ್ನೂ ಒಂದು ವಿಸಿಲ್ ಬೇಕನ್ನೋದಾದರೆ 3 ವಿಸಿಲ್ ಮಾಡ್ಕೊಳ್ಬೋದು. 2 ವಿಸಿಲ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಕುಕ್ಕರ್ ಇದ್ರ ಮೇಲೂ ಡಿಪೆಂಡ್ ಆಗುತ್ತೆ. ಕೆಲವೊಂದು ಕುಕ್ಕರ್ಗಳಲ್ಲಿ ಬೇಗನೆ ಒಂದೊಂದು ವಿಸಿಲ್ಗೆಲ್ಲ ಆಗೋಗಿರುತ್ತೆ, ಕೆಲವೊಂದು ಕುಕ್ಕರ್ಗಳಲ್ಲಿ ಆಗೋದೇ ಇಲ್ಲ, ಆ ರೀತಿಯಾಗಿರುತ್ತೆ. ನಮ್ಮನೇಲೇ ಅಷ್ಟೇ, ಇದು ಇದರಲ್ಲಿ ಬೇಗ ಒಂದೆರಡು ವಿಸಿಲ್ಗೆಲ್ಲ ಇದಾಗಿರಲ್ಲ. ಇನ್ನೊಂದು ಕುಕ್ಕರ್ ಇದೆಯಲ್ಲ, ಅದರಲ್ಲಿ ಒಂದು ವಿಸಿಲ್ಗೆಲ್ಲನೂ ಚೆನ್ನಾಗಿ ಇದಾಗ್ಬಿಟ್ಟಿರುತ್ತೆ. ನಂತರದಲ್ಲಿ ಆ ರೀತಿಯಾಗಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಚಪಾತಿ ಜೊತೆಗೆ ಸರ್ವ್ ಮಾಡಿದ್ದಂಥ ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ ಸ್ನೇಹಿತರೆ, ಹಾಗಾಗಿ ತೋರಿಸಿಲ್ಲ, ಅಷ್ಟನ್ನೇ ತೋರಿಸಿದ್ದೀನಿ. ಹಾಗೆಯೇ ಸಂಜೆಗೆ ಸ್ವಲ್ಪ ಈ ಮಳೆ ಚಳಿಗೆ ಸ್ವಲ್ಪ ಏನಾದರೂ ತಿನ್ಬೇಕು ಅನ್ನಿಸ್ತಾ ಇರುತ್ತಲ್ವ, ಹಾಗಾಗಿ ಅದಕ್ಕೋಸ್ಕರ ಅಲಸಂಡೆ ಕಾಳು ವಡೆ ಸ್ನೇಹಿತರೆ, ಇದನ್ನು ಆಲ್ರೆಡಿ ತೋರಿಸಿದ್ದೀನಿ ನಾನು, ಒಂದೆರಡು ಸಲ ತೋರಿಸಿರ್ಬೇಕೇನೋ. ಅಲಸಂಡೆ ಕಾಳನ್ನು ಒಂದು 3ರಿಂದ 4 ಗಂಟೆ ಈ ರೀತಿಯಾಗಿ ನೆನೆಸಿಟ್ಟಿದ್ದೆ ನೋಡಿ. ಅದರಲ್ಲಿ ಸ್ವಲ್ಪ ನೀರೆಲ್ಲ ಬಸ್ದುಬಿಟ್ಟು ನಂತರದಲ್ಲಿ ಇಲ್ಲಿ ಸಬ್ಸಿಗೆ ಸೊಪ್ಪು ಎಲ್ಲ ಇತ್ತಲ್ವ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಹಸಿಮೆಣ್ಸಿಕಾಯಿ ಹಾಗೆ ಶುಂಠಿ, ಜೀರಿಗೆ, ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ಹಾಗೆಯೇ ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಇದಕ್ಕೇನಪ್ಪ ಅಂತಂದರೆ ಸ್ವಲ್ಪ ಎಲ್ಲದನ್ನು ಅಷ್ಟೇ ಸ್ನೇಹಿತರೆ, ಇದು ಏನು ಈ ರೀತಿಯಾಗಿ ಸ್ನ್ಯಾಕ್ಸ್ ಐಟಮ್ಸ್ ಏನು ತಿನ್ಬೇಕಂತಂದರೆ ಸ್ವಲ್ಪ ಖಾರ ಖಾರವಾಗಿರ್ಬೇಕು, ಅವಾಗಲೇ ನಾಲ್ಗೆ ಚುರ್ರ್ ಅಂತ ಇರಬೇಕು, ಅವಾಗಲೇ ಚೆನ್ನಾಗಿರುವಂಥದ್ದು. ಈ ರೀತಿಯಾಗಿ ನೋಡಿ ಇದಕ್ಕೂ ಹಸಿಮೆಣ್ಸಿಕಾಯಿ, ಶುಂಠಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ರುಬ್ಕೊಂಡ್ಬಿಟ್ಟು ಪೂರ್ತಿಯಾಗಿ ಏನು ರುಬ್ಕೊಳ್ಳೋದೇನು ಬೇಕಾಗಿಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರು ನಡೆಯುತ್ತೆ. ಹಾಗೆಯೇ ಈರುಳ್ಳಿ ಎಲ್ಲ ಸ್ವಲ್ಪ ಇನ್ನೂ ಒಂದೆರಡು ರೌಂಡ್ ಹಿಂಗೆ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಲ್ಲಿ ಜಾರೊಳಗಡೆನೇ ಹಾಕ್ಕೊಂಡು ಅದನ್ನು ಒಂದು ರೌಂಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸಬ್ಸಿಗೆ ಸೊಪ್ಪು ಇದೆಲ್ಲವನ್ನು ಸೇರಿಸಿದ್ದೀನಿ ನೋಡಿ ಸ್ನೇಹಿತರೆ. ಈ ರೀತಿಯಾಗಿ ಮತ್ತು ನೀರು ಗೀರು ಏನು ಬೇಡ, ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿ ಈ ರೀತಿಯಾಗಿ ಮಾಡಿಕೊಂಡು ವಡೆ ಥರ ಹಾಕ್ಬಿಟ್ವಿ ಅಂತಂದರೆ ನೋಡಿ ಈ ರೀತಿಯಾಗಿ ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಆದರೆ ನನಗೆ ರೌಂಡ್ ಶೇಪಲ್ಲಿ ಹಾಕಿದೆ ಒಂದೆರಡು, ಅದು ಇದಕ್ಕಿಂತ ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಆ ರೀತಿ ಮಾಡೋಣ ಅಂತೇಳಿ ಅದೇ ರೀತಿ ಮಾಡಿದ್ದೀನಿ. ಈ ರೀತಿಯಾಗೂ ಮಾಡಿದ್ದೆ ಸ್ನೇಹಿತರೆ. ನೀವು ಯಾವ ರೀತಿ ಮಾಡಿದ್ರೂ ಅದು ಹಾಗೆ ಅಲ್ವ ಬರೋ ಥರನೇ ಬರುವಂಥದ್ದು. ಆದ್ರೂ ಒಂಥರ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಏನೋ ಒಂಥರ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಒಂದೊಂದು ಇದರಲ್ಲಿ ಒಂದೊಂದು ಥರ ನೋಡಿ ಈ ರೀತಿಯಾಗಿದ್ದು ಮಾಡಿ ಹಾಕಿದ್ದೀನಿ. ಇದಂತೂ ತುಂಬಾ ಚೆನ್ನಾಗಿ ನೋಡೋದಕ್ಕೆ ಒಂಥರ ಅಟ್ರಾಕ್ಟಿವ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಎಲ್ಲವನ್ನು ಇದೇ ರೀತಿಯಾಗಿ ಮಾಡ್ಕೊಂಡ್ಬಿಟ್ಟೆ ಸ್ನೇಹಿತರೆ. ಇಲ್ಲಿ ಬಂದುಬಿಟ್ಟು ನಮ್ಮ ಯಜಮಾನ್ರು ನಾನು ಏನು ಹಾಕುವಂಥದ್ದು ಅವರೆಲ್ಲ ಎಣ್ಣೆಗೆ ತೇಲಿಸ್ತಾಯಿದ್ರು, ಕರೀತಾಯಿದ್ರು. ಹಾಗಾಗಿ ಆಯಿತು, ಇಷ್ಟಾರು ಮಾಡಿಕೊಡ್ತಿದ್ರಲ್ಲ ಮಾಡಿಕೊಡ್ಲಿ ಅಂದ್ಕೊಂಡು ಸುಮ್ಮನಾಗಿದ್ದೆ. ಈ ರೀತಿಯಾಗಿ ಬಂದಿತ್ತು ಸ್ನೇಹಿತರೆ. ನೀವು ಒಂದು ಸಲ ಅಲಸಂಡೆ ಕಾಳು ವಡೆ ಮಾಡಿ ರುಚಿ ನೋಡಿ ಸ್ನೇಹಿತರೆ. ಇದ್ರ ಜೊತೆಗೆ ಸ್ವಲ್ಪ ಚಟ್ನಿ ಇಲ್ಲಾಂದರೆ ಏನಾದರೂ ಇದು ಸಾಸೆಲ್ಲ ಇದು ಬರುತ್ತಲ್ವ, ಟೊಮೆಟೊ ಕೆಚಪ್ ಈ ರೀತಿಯಾಗಿ ಅದನ್ನು ಹಾಕ್ಕೊಂಡು ತಿನ್ಬೋದು. ಹಾಗೆಯೇ ಇದ್ರ ಜೊತೆಗೆ ಒಂದು ಕಪ್ ಬಿಸಿ ಕಾಫಿ ಇತ್ತಂದರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ.